ಈಗ ಕರ್ನಾಟಕ ರಾಜ್ಯದಿಂದ ಹಳ್ಳಿಯಿಂದ ದಿಲ್ಲಿವರೆಗೆ ಹೋದು, ಹಳ್ಳಿಯವರಿಂದ ರಾಜಧಾನಿವರೆಗೆ ಹೋಗಿ ಮುಟ್ಟಿದಂಥ ಸಾಮಾನ್ಯ ಕುಟುಂಬದಿಂದ ಬಂದಂಥ ಇವತ್ತು ಸತೀಶ್ ಜಾರಕಿಹೊಳಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಆಗಾಕತ್ತಾರ. ಎಲ್ಲರೂ ಖುಷಿ ಪಡಾಕತ್ತಿರಲ್ಲ, ಪದಾಧಿಕಾರಿಗಳು ಖುಷಿ ಪಡಾಕತ್ತಾರ. ಈಗ ಮತ್ತೆ ಸಂಘಟನೆ ಆಗೋದು, ಸತೀಶ್ ಜಾರಕಿಹೊಳಿ ಕೆಪಿಸಿಸಿ ಅಧ್ಯಕ್ಷ ಆದ ತಕ್ಷಣ ಈಗ ಎಲ್ಲರೂ ಭಾಳ ಖುಷಿ ಪಡಾಕತ್ತಾರ. ಮತ್ತು ಸಂಘಟನೆ ಮಾಡೋಕೆ ಒಂದು ದಾರಿ ಆಕೈತಿ. ಯಾಕಂದರೆ ಸಂಘಟನೆ ಮಾಡುವಲ್ಲಿ ಚತುರ ಇರುವಂಥ ಯುವಕರನ್ನು ಹುರಿದುಂಬಿಸಿ ಪ್ರತಿ ಗ್ರೌಂಡ್ ನೆಟ್ವರ್ಕ್ ಮಾಡುವಂಥ ಸತೀಶ್ ಜಾರಕಿಹೊಳಿಯ ನೆಟ್ವರ್ಕ್ ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಹೈಕಮಾಂಡ್ ಹೇರಾಕತೈತಿ ಅಂದ್ರೆ ಮುಂದಿನ ಮುಖ್ಯಮಂತ್ರಿ. ಆದರೆ 28ಕ್ಕೆ ಮುಖ್ಯಮಂತ್ರಿ ಸರ್ಕಾರ ತರುವಲ್ಲಿ, ಆದರೆ ಇದೇ ನವಂಬರ್ದಲ್ಲಿ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಕಡಕ ಜವಾರಿ ಕಾಕನ ಭವಿಷ್ಯ. ಅದು ಹೆಂಗೆ ಹೇಳ್ತಿ? ಈಗ ಬರುವ ನವಂಬರದಲ್ಲಿ ಮುಖ್ಯಮಂತ್ರಿ ಸ್ಥಾನ ಕೊಟ್ಟರೆ ಮತ್ತೆ ಸಂಘಟನೆ ಮಾಡುವಲ್ಲಿ 224 ಕ್ಷೇತ್ರದಲ್ಲಿ ಪಾದಾರ್ಪಣೆ. ಯಾವ ಕ್ಷೇತ್ರದಲ್ಲಿ ಹೋದರೂ ಸಹಿತ, ಮೊನ್ನೆ ಬೀದರ್ದಿಂದ ಗುಲ್ಬರ್ಗ, ಗುಲ್ಬರ್ಗಾದಿಂದ ತುರುವೇಕೆರೆ, ಮಾನ್ವಿ, ಇಲ್ಲಿ ಕಂಪ್ಲಿ, ಎಲ್ಲಿ ಹೋದಲ್ಲಿಯೂ ಸಹಿತ ಲಕ್ಷಾಂತರ ಅಭಿಮಾನಿಗಳು ಈ ಸತೀಶ್ ಜಾರಕಿಹೊಳಿ ಬೆನ್ನತ್ಯಾರಂದ್ರೆ ಸತೀಶ್ ಜಾರಕಿಹೊಳಿ ಕೊಡುಗೆ ಕೊಟ್ಟಂಥ ಅಪಾರವಾದದ್ದು ರಾಜ್ಯಕ್ಕೆ ಭಾಳ ಐತಿ. ನಿರ್ಗತಿಕ ಮಕ್ಕಳಿಗೆ ಉಚಿತ ಶಿಕ್ಷಣ, ಕಣ್ಣಿಲ್ಲದವರಿಗೆ ಕಣ್ಣು, ಅಪಾರವಾದ ಸಾಮಾಜಿಕ ಚಟುವಟಿಕೆ ಮುಖಾಂತರ ಈ ಗಾಯನ ಸ್ಪರ್ಧೆಯಿಂದ ಹಳ್ಳಿಯಿಂದ ಇರುವವರಿಗೆ ಇವತ್ತು ರಾಜ್ಯ ಮಟ್ಟದಲ್ಲಿ ಪ್ರತಿಭೆಯನ್ನು ತೋರಿಸಿಕೊಟ್ಟಂಥ, ವೇದಿಕೆ ಕಲ್ಪಿಸಿಕೊಟ್ಟಂಥ ಏಕೈಕ ನಾಯಕ ಈ ಸತೀಶ್ ಜಾರಕಿಹೊಳಿ. ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ಪ್ರಮುಖ ಸ್ಥಾನ ವಹಿಸ್ತಾರೆ. ಅವರ ಅಪಾರ ಬೆಂಬಲಿಗರು ಹರಕೆ ಹೊತ್ತಾರ, ಅಪಾರ ಬೆಂಬಲಿಗರು ಬೇಡ್ಕೊಳಕತ್ತಾರ, ಅಪಾರ ಬೆಂಬಲಿಗರು ತಯಾರಾಗಿ ನಿಂತಾರ, ಯುವಕರ ಪಡೆ ರೆಡಿ ಐತಿ. ಈಗ ಸಂಸತ್ ಸದಸ್ಯೆ ಪ್ರಿಯಾಂಕಾ ಜಾರಕಿಹೊಳಿ ಅನೇಕ ಮಹಿಳೆಯರ ಸಂಘಟನೆಯೊಂದಿಗೆ ಮಹಾಪೂರದೊಂದಿಗೆ ಈಗ ಬರಾಕತ್ತಾರಂದ್ರೆ ಇನ್ನು ಸಾಮ್ರಾಜ್ಯ ಇನ್ನು ಆರು ಮಂದಿ ಶಾಸಕರಾಗಾರಲ್ರಿ. ಕಾಕಾ ಹೇಳಿದ್ದ 12, 10 star, 5 star, 6 star, 7 star, 10 star ಆಗುತ್ತೆ, ಗಿನ್ನಿಸ್ ರೆಕಾರ್ಡ್ ಆಗತೈತಿ ಕರ್ನಾಟಕ ರಾಜ್ಯದಾಗ. ಈ ಭವಿಷ್ಯ 28, 29ಕ್ಕೆ ನಿರ್ಣಯ ಆಗತೈತಿ. ಕಾದ ನೋಡ್ರಿ. ಇನ್ನು ಕೆಪಿಸಿಸಿ ಅಧ್ಯಕ್ಷ ಆದ ತಕ್ಷಣ ಮಂತ್ರಿ ಸ್ಥಾನ ಸಹಿತ ಇರಬೇಕು ಸತೀಶ್ ಜಾರಕಿಹೊಳಿ ಅವರಿಗೆ. ಯಾಕೆಂದರೆ ಮಂತ್ರಿ ಸ್ಥಾನ ಇತ್ತಂದರೆ ಸಾಮಾಜಿಕ ಚಟುವಟಿಕೆ ಹೆಚ್ಚಾಕೈತಿ. ಅದರ ಸಲುವಾಗಿ ಅಭಿಮಾನಿಗಳೇ, ಸತೀಶ್ ಜಾರಕಿಹೊಳಿಗೆ ಮಂತ್ರಿ ಸ್ಥಾನದ ಜೊತೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಇರಬೇಕು. ನವಂಬರ್ದಲ್ಲಿ ಮುಖ್ಯಮಂತ್ರಿಯ ಸ್ಥಾನ ಪಟ್ಟಾಭಿಷೇಕದ ಮುಹೂರ್ತ ಆಗುವುದರಲ್ಲಿ ಸಂಶಯವಿಲ್ಲ. ಏನಂತೀರಿಪ್ಪ ಅಭಿಮಾನಿಗಳೇ, ಫಾಲೋವರ್ಸ್ಗಳೇ? ಈ ವಿಡಿಯೋನ ಎಲ್ಲರಿಗೂ ತೋರಿಸ್ರಿ. ಏನು ನಿಮ್ಮ ಅಭಿಪ್ರಾಯಗಳದಾವ ನನ್ನ ಜೊತೆ ಹಂಚ್ಕೋರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ಫೇಸ್ಬುಕ್ ಫಾಲೋ ಮಾಡೋದು ಮರಿಬೇಡ್ರಿ. ಫಾಲೋಯಿಂಗ್ ಆಗ್ಬೇಕು, ಯೂಟ್ಯೂಬ್ದಾಗ ಬಟನ್ ಹೊಡಿಬೇಕು, ಅನಿಸಿಕೆಗಳನ್ನ ಹಾಕಬೇಕು. ಹಾಗಾದ್ರೆ ನನಗೆ ತಾಕತ್ತು ಬರ್ತೈತೆ, ಸುದ್ದಿ ಮುಟ್ಟಾತಾವ ಅಂತೇಳಿ. ಮಾಡ್ತೀರಿ ಮಾಡ್ತೀರಿ ಅಂಥೇಳಿ ನಂಬೆ ಈ ಸುದ್ದಿ ಬಿಟ್ಟೇನಿ. ನಮಸ್ಕಾರ.